Hi, hello, good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ 10 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂತ ಅಂದರೆ, ನನ್ನ ಮಗಂದು ರಿಸಲ್ಟ್ ಇದೆ ಇವತ್ತು. ಸೊ ಅಲ್ಲಿಗೆ ಹೋಗಬೇಕು, ರಿಸಲ್ಟ್ ನೋಡ್ಕೊಬರೋಣ ಬುಜ್ಜಿ. ಹಾಂ, ನಡಿ ಇವಾಗ, ಶೂ ಹಾಕೋ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಾ?
ನಿನ್ ಮದ್ವೆ ಸ್ಯಾರಿ.
ನನ್ನ ಮದುವೆದಾ?
ರಿಸೆಪ್ಷನ್ ಸ್ಯಾರಿ.
ಹಾಂ, ಅದು ತುಂಬ ಹಾರ್ಡ್ ಅಲ್ವಾ ಮಮ್ಮಿ?
ಇಲ್ಲ.
ಸರಿ, ಬರ್ತೀನಿ ರೀ. ಬೀರೋಲ್ಲಿದೆ. ಓಕೆ.
ಅಂದ್ರೆ ದಾರೆ ಸ್ಯಾರಿ ಅಲ್ಲ.
ಹಾಂ, ಅದೇ ರಿಸರ್ವ್ ಡೇದು. ಓಕೆ, ನೀವು ರೆಡಿ ಆಗ್ತಾ ಇರಿ, ಮಮ್ಮಿನೂ ಕರ್ಕೊಂಡು ಹೋಗ್ಬೇಕು. ಒಂದೆರಡು ಪ್ರಮೋಷನ್ಸ್ ಇದೆ back to back. So mummy ಹಬ್ಬಕ್ಕೆ ಬೇರೆ ಹೋಗಬೇಕು. ಬನ್ನಿ, ಇವಾಗ ಬೇಗ ಹೋಗಿ ರಿಸಲ್ಟ್ ನೋಡ್ಕೊಬರೋಣ.
ಎಸ್, ಇವಾಗ ನಾನು ರಿಸಲ್ಟ್ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಪ್ರೀ ಕೆಜಿಯ ರಿಸಲ್ಟ್ನ ನೋಡಬೇಕು ಬುಜ್ಜಿದು. ಅಂದರೆ ಮಕ್ಕಳು ಇವಾಗ ಕಲೀತಾ ಇರ್ತಾರೆ, ಅವ್ರಿಗೆ ಬೇಸಿಕ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅವನ್ನ ಒಳ್ಳೆ ಸ್ಕೂಲಿಗೆ ಹಾಕಿದ್ದೀವಿ. ಅಂದರೆ ಮ್ಯಾಮ್ ಅವಾಗವಾಗ ಹೇಳ್ತಾಯಿದ್ರು, ಸಾಕಷ್ಟು ಇಂಪ್ರೂವ್ಮೆಂಟ್ ಇದೆ, ಸಾಕಷ್ಟು ಇಂಪ್ರೂವ್ಮೆಂಟ್ ಇದೆ ಅಂತ. ಅವನು ಏನು ಕಲ್ತಿದ್ದಾನೆ ಅನ್ನೋದನ್ನ ನೋಡೋ ಕ್ಯೂರಿಯಾಸಿಟಿ ನನಗೆ. ರಿಸಲ್ಟ್ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಏನೋ ಒಂಥರ ನನ್ನ ಮಗನ ಪ್ರೀ ಕೆಜಿ ರಿಸಲ್ಟ್ ಇವತ್ತು ಅನ್ನೋದೇ ಖುಷಿ ಏನೋ ಒಂಥರ ಅವನಿಗೆ. ಅಂದರೆ ಅವನಿಗೆ ಜಾಸ್ತಿ ಸ್ಟಡಿ ಮೇಲೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ. ಏನೇ ಹೇಳಿದ್ರು ಬೇಗ ಕ್ಯಾಚ್ ಮಾಡ್ಕೋತಾನೆ. ಅವ್ರಿಗೆ ರೈಟಿಂಗಿಂತ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದು, ABCD ಕಲಿಸೋದು, 1 2 3 ಹೇಳ್ಸೋದು, ಅದೇನೇ ಜಾಸ್ತಿ. ಸೊ ರಿಸಲ್ಟ್ ನೋಡಿದ್ವಿ, ಸಾಕಷ್ಟು ಖುಷಿ ಆಯಿತು. ಲಾಸ್ಟ್ ಪಿಕ್ ತೊಗೊಂಡ್ವಿ.
ಓಕೆ, ಇವಾಗ ನಾನು ಮತ್ತೆ ಶೂಟಿಂಗ್ ಪ್ಲೇಸ್ಗೆ ಬಂದಿದ್ದೀನಿ. ಇಲ್ಲೊಂದು ಶೂಟ್ ಮುಗಿಸ್ಕೊಂಡು ಹೋಗಬೇಕು. ಬಿಸಿಲಂತೂ ಹಂಗೆ ಇದೆ. ಬನ್ನಿ, ಏನು ಎಲ್ಲಿಗೆ ಬಂದಿದ್ದೀನಿ?
ಸೊ ನಾನಿವಾಗ ಬಂದಿರೋದು ಸೇಮ್ ಬನ್ನಿಮಂಟಪ ಹತ್ರ ಹಾಲಲ್ಲಿ ಏನು ಎಕ್ಸಿಬಿಷನ್ ನಡೀತಾ ಇತ್ತಲ್ವ ಬಟ್ಟೆದು, ಅಲ್ಲಿಗೆ ಬಂದಿದ್ದೆ. ಲಾಸ್ಟ್ ಟೈಮ್ ಕೂಡ ಬಂದಿದ್ನಲ್ಲ, ಸೇಮ್ ಪ್ಲೇಸ್. ಬಟ್ ಇದು ಜಯಮ್ಮ ಗೋವಿಂದಗೌಡ ಕನ್ವೆನ್ಷನ್ ಹಾಲ್ಗೆ ಶಿಫ್ಟ್ ಆಗ್ತಾ ಇದೆ ಕುವೆಂಪು ನಗರ್ಗೆ. 7th ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಕಲೆಕ್ಷನ್ಸ್ ಎಲ್ಲ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಾವು ಶೂಟ್ ಮಾಡಿ ಅಪ್ಡೇಟ್ ಮಾಡಿದ್ರೆ ಅಲ್ಲಿಗೆ ರೀಚ್ ಆಗುತ್ತಲ್ವ ಅಷ್ಟರಲ್ಲಿ ಅಂದ್ಬಿಟ್ಟು ಇಲ್ಲಿಗೆ ಶೂಟ್ ಇತ್ತು ಅಂತ ಬಂದೆ. ಸೆಕೆಂಡ್ ಟೈಮ್ ಬರ್ತಾ ಇರೋದು. ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಕಂಪೇರ್ ಮಾಡೋದಾದರೆ ಈ ಸಲ ಕಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಆಫರ್ ಪ್ರೈಸ್ ಕೂಡ ಕಮ್ಮಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ಗಿಂತ ಈ ಸಲ ಇನ್ನೂ ಕಮ್ಮಿ ಇದೆ ಅಂತ ಹೇಳ್ಬೋದು. ಸ್ಯಾರಿ ಆಗಿರ್ಬೋದು, ಮತ್ತು ಎಲ್ಲಾದ್ರ ಮೇಲೂ ಕಮ್ಮಿ ಇದೆ. ಪ್ಯಾಂಟ್ಸ್ ಮತ್ತು ವೆಸ್ಟರ್ನ್ ವೇರ್ ಆಗಿರ್ಬೋದು, ಕಂಪ್ಲೀಟ್ಲಿ ಎಲ್ಲ ಕೂಡ ಚೇಂಜ್ ಆಗಿದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಈ ಸಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಜೆನ್ಯೂನ್ ಆಗಿಯೇ ಹೇಳ್ತಾ ಇರೋದು, ತುಂಬಾ ಚೆನ್ನಾಗಿದೆ. ಜಯಮ್ಮ ಗೋವಿಂದಗೌಡ ಕನ್ವೆನ್ಷನ್ ಹಾಲ್ಗೆ ಬರುತ್ತೆ, ಆವಾಗ ಹೋಗಿ ವಿಸಿಟ್ ಮಾಡಿ. ನನಗೆ ಟಾಪ್ಸ್, ಜೀನ್ಸ್ ಮತ್ತು ಶಾರ್ಟ್ಸು, ಸ್ಕರ್ಟ್ ಎಲ್ಲ ಕೂಡ ಇತ್ತು ಈ ಸಲ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು. ಮತ್ತು ವೆಸ್ಟರ್ನ್ ಟಾಪ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಜಸ್ಟ್ ₹99ಗೆ ವೆಸ್ಟರ್ನ್ ಟಾಪ್ಸ್ಗಳು ಸಿಗ್ತಾ ಇತ್ತು. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ನಾನು ಮನೆಗೆ ಬಂದಮೇಲೆ ಅನ್ನಿಸ್ತು, ನಾನು ಇದನ್ನು ತಗೋಬೇಕಿತ್ತಲ್ವ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತ. ಸೊ ಮೆನ್ಸ್ ವೇರ್ ಆಗಿರ್ಬೋದು, ಕಿಡ್ಸ್ ವೇರ್ ಮತ್ತು ಗರ್ಲ್ಸ್ಗೆ ಎಲ್ಲರಿಗೂ ತುಂಬಾ ಚೆನ್ನಾಗಿರುವಂಥ ವೆಸ್ಟರ್ನ್ ಟಾಪ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು ನೋಡಿ. ಅದು ಏನು ಕಿತ್ತೋಗಿರೋದ ಅಂತ ಅನ್ಕೋಬೇಡಿ, ಅದು ಡಿಸೈನ್ ಇರೋದೇ ಹಾಗೆ. ಮತ್ತು ಮೆನ್ಸ್ಗೆ ಕೂಡ ಅಷ್ಟೇ ಆಫರ್ಸ್ಗಳು ತುಂಬಾ ಚೆನ್ನಾಗಿತ್ತು. 4 ಟೀ ಶರ್ಟ್ನ ತೊಗೊಂಡ್ರೆ 899 ರುಪೀಸ್ಗೆ, ಪ್ಯಾಂಟ್ಗಳು ಅಷ್ಟೇ ಕಾಂಬೋ ಆಫರ್ಸ್ಗಳೆಲ್ಲ ನಡೀತಾ ಇತ್ತು. ಬಟ್ ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಏನು ಕಂಪ್ಯಾರಿಸನ್ ಮಾಡೋದಾದರೆ ಈ ಸಲ ನೀಟಾಗಿ ಎಲ್ಲನೂ ಅರೇಂಜ್ ಮಾಡಿದರು, ಆರ್ಗನೈಸ್ ಮಾಡಿದರು. ಹೋದ ಸಲ ಫುಲ್ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ತುಂಬಿಟ್ಟಿದ್ರು. ನೋಡೋದು ಯಾವ್ದು ನೋಡೋದು ಯಾವ್ದು ಬಿಡೋದು ನೋಡೋದಕ್ಕೆ ಇಂಟ್ರೆಸ್ಟ್ ಆಗ್ತಿರ್ಲಿಲ್ಲ. ಬಟ್ ಈ ಸಲ ತುಂಬಾ ಚೆನ್ನಾಗಿ ಎಲ್ಲ ಆರ್ಗನೈಸ್ ಮಾಡಿದ್ರಿಂದ ನೋಡೋರು ಕೂಡ ಇಂಪ್ರೆಸ್ ಆಗ್ತಾಯಿತ್ತು, ಓ ಈ ಕಡೆ ಇದಿದೆ ಇದಿದೆ ಅಂತ. ಹಾಗೆ ಶೂಸ್, ಸ್ಲಿಪ್ಪರ್ಸ್ ಎಲ್ಲದ್ರ ಮೇಲೂ ಆಫರ್ಸ್ಗಳು ನಡೀತಾ ಇತ್ತು. ನಾನು ಶೂಟ್ ಮಾಡ್ಕೋಬೇಕಿತ್ತಲ್ಲ, ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಯೂಟ್ಯೂಬ್ಗೆ ಕೂಡ ವೀಡಿಯೋನ ಮಾಡ್ಕೋತಾ ಇದ್ದೆ. ಮತ್ತು ಈ ಥರ ಬ್ಲ್ಯಾಂಕೆಟ್ಸ್, ಬೆಡ್ಶೀಟ್ಗಳು ಎಲ್ಲ ಕೂಡ ಅವೈಲಬಲ್ ಇತ್ತು. ಅಂದರೆ ವೇರಿಯೇಷನ್ಸ್ ಇರುತ್ತೆ, ಪ್ರೈಸಲ್ಲಿ ವೇರಿಯೇಷನ್ಸ್ ಇರುತ್ತೆ. ನನಗೆ ಸ್ಯಾಂಡಲಲ್ಲಿ ಕೂಡ ತುಂಬಾ ಕಲೆಕ್ಷನ್ಸ್ಗಳು ಇಷ್ಟ ಆಗ್ತಾಯಿತ್ತು. ಬಟ್ ನನ್ನ ಸೈಜ್ ಇರಲಿಲ್ಲ ಅಂತ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಕೂಡ ಸ್ಮಾಲ್ ಸ್ಮಾಲ್ ಟವಲ್ಸ್ ಎಲ್ಲ ಕೂಡ ಇದೆ, ನೀವು ನೋಡ್ಬೋದು. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದು ನನ್ನ ಶೂಟ್ಗೆ ಇಲ್ಲಿಗೆ ಬರೋದಕ್ಕೆ ಅಂತ ಅದನ್ನು ಜಂಪ್ಸೂಟ್ನ ವೇರ್ ಮಾಡಿದ್ದೆ. ಆದರೆ ಸಡನ್ನಾಗಿ ಜ್ಯುವೆಲ್ರಿ ಶೂಟ್ ಬಂದಿದ್ದ ರೀಸನಿಂದ ನಾನು ಮತ್ತೆ ಸ್ಯಾರಿ ಹಾಕ್ಕೊಂಡು ಮತ್ತೆ ಇಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ಬಂದುಬಿಟ್ಟೆ. ಮತ್ತು ಮೆನ್ಸ್ಗೆ ಪ್ಯಾಂಟ್ಸ್ ಬಂದು ನೈಟ್ ವೇರ್ ಪ್ಯಾಂಟ್ಗಳೆಲ್ಲ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಮತ್ತು ಇಲ್ಲಿ ಕ್ವಾಲಿಟಿ ಶರ್ಟ್ಗಳು ಕೂಡ ಇತ್ತು ಅಂತ ಹೇಳ್ಬೋದು, ಚೆನ್ನಾಗಿತ್ತು. ಈ ಸಲ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ತುಂಬ ಜನ ಕಾಮೆಂಟ್ ಕೂಡ ಮಾಡಿದ್ರಿ ಹೋಗಿದ್ದವರು, ಬಟ್ ಈ ಸಲ ನೈಸ್, ಚೆನ್ನಾಗಿತ್ತು, ಏನು ಮಾತಾಡೋಂಗಿಲ್ಲ. ಆ್ಯಂಡ್ ಇಲ್ಲಿ ಕಾಸ್ಮೆಟಿಕ್ಸ್ ಕೂಡ ಅವೈಲೇಬಲ್ ಇತ್ತು ಈ ಸಲ. ಲಾಸ್ಟ್ ಟೈಮ್ ನಾನು ಕಾಸ್ಮೆಟಿಕ್ಸ್ ನೋಡೇ ಇರಲಿಲ್ಲ, ಫೌಂಡೇಶನ್, ಲಿಪ್ಸ್ಟಿಕ್ ಎಲ್ಲನೂ ಈ ಸಲ ಹೊಸ ಹೊಸ ಬ್ರ್ಯಾಂಡ್ನ ತಂದು ಸೇಲ್ಗೆ ಇಟ್ಟಿದ್ದಾರೆ. ಅದು ಕಮ್ಮಿ ಪ್ರೈಸ್ಗೆ ನನಗೆ ಶಾಕ್ ಆಗ್ತು, ಆ ಥರ ಪ್ರೈಸ್ಗೆ ಇಲ್ಲಿ ಸೇಲ್ಸ್ನ ಇಟ್ಟಿದ್ದಾರೆ. ಒಂದು ರೌಂಡ್ ಹಾಗೇನೇ ಕ್ವಿಕ್ಕಾಗಿ ವೀಡಿಯೋ ಮಾಡ್ಕೊಬಿಟ್ಟೆ, ಬೇಕಾಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು. ಒನ್ ಟೈಮ್ ವಿಸಿಟ್ ಮಾಡಿ.
ಸೊ ಫೈನಲಿ ಇವತ್ತು ಬುಜ್ಜಿಯ ರಿಪೋರ್ಟ್ ಕಾರ್ಡ್ ಬಂತು. ಹಾಗೆ ಅವ್ರದ್ದು ಸ್ಕೂಲ್ದು ಕ್ಲಾಸ್ ಫೋಟೋಸು ಬಂತು, ಗ್ರೂಪ್ ಫೋಟೋ. ಅವರ ಪ್ರಿನ್ಸಿ ಮ್ಯಾಮ್ ಅವರ ಕ್ಲಾಸ್ ಟೀಚರ್, ಮತ್ತು ಇವರು ಯಾರು ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಸ್ಕೂಲಲ್ಲೇ ಇದ್ದಾರೆ. ಆ್ಯಂಡ್ ಖುಷ್ ಗೌಡ ನೋಡಿ, ನಾವೆಲ್ಲ ಓದಬೇಕಾದ್ರೆ ರಿಪೋರ್ಟ್ ಕಾರ್ಡ್ ಅಂತಂದರೆ ನಾವು ತೆಗ್ದಿರೋ ಮಾರ್ಕ್ಸು ABCD ಎಲ್ಲ ಬಂದ್ಬಿಡ್ತಾಯಿತ್ತು. ಸೊ ಬುಜ್ಜಿದು ಫೈನಲಿ ಬಂತು. ಅಸೈನ್ಮೆಂಟ್ 1, ಅಸೈನ್ಮೆಂಟ್ 2 ಆ್ಯಂಡ್ ಫೈನಲಲ್ಲಿ ಡಿಸ್ಟಿಂಕ್ಷನ್ A+. Attendance ಬಂದು 193 ಡೇಸ್ಗೆ 155 ಡೇಸ್ ಹೋಗಿದ್ದಾನೆ, ಪರವಾಗಿಲ್ಲ. ಅಂದರೆ ಅವನಿಗೆ ಚಿಕನ್ ಪಾಕ್ಸ್ ಆಗಿ ಉಳ್ಕೊಬಿಟ್ಟಿದ್ನಲ್ಲ, ಅವಾಗಲೇ ಅವನದು ಇದಾಗಿರೋದು. ಬಟ್ ಮಾರ್ಕ್ಸ್ ತೆಗ್ದಿದ್ದಾನೆ, ಅಂದ್ಕೊಂಡಿರಲಿಲ್ಲ ಎಷ್ಟು ಇಂಪ್ರೂವ್ ಆಗಿರ್ತಾನೆ ಅಂತ. ಅಂದರೆ ಅವ್ರ ಮ್ಯಾಮ್ ಹೇಳ್ತಾಯಿದ್ರು ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗಿದ್ದಾನೆ ಮ್ಯಾಮ್ ಖುಷು, ಸ್ಟಾರ್ಟಿಂಗ್ ಬಂದಿದ್ದಕ್ಕೂ ಇವಾಗ ಇರೋದಕ್ಕೂ ತುಂಬಾ ಇಂಪ್ರೂವ್ಮೆಂಟ್ ಇದೆ ಅಂತ ಹೇಳಿದ್ರು. ಸೊ ಆಮೇಲೆ ಇನ್ನೂ ಒಂದು ತೋರಿಸ್ತೀನಿ ಇಂಟ್ರೆಸ್ಟಿಂಗ್.
ಅಂದರೆ ಕಂಪ್ಲೀಟ್ ಅವರ ಇಯರ್, ಅಂದರೆ ಅವ್ರ ಬಗ್ಗೆ, ಮಕ್ಳ ಬಗ್ಗೆ ಎಲ್ಲ ಒಂದೇ ರಿಪೋರ್ಟ್ ಕಾರ್ಡಲ್ಲಿ ಕೊಟ್ಟಿದ್ದಾರೆ. ಖುಷ್ ಐಡೆಂಟಿಫಿಕೇಷನ್ ಯಾವುದೆಲ್ಲ ಮಾಡ್ತಾನೆ, ಸೊ ಕಂಪ್ಲೀಟ್ ಎಲ್ಲ ಇದೆ. 1 2 3 ಅವನಿಗೆ 10ವರೆಗೆ ಬರುತ್ತಾ, ಸ್ಟೋರೀಸ್ ಬರುತ್ತಾ, ಆ್ಯಂಡ್ ಸಿಮಿಲರ್ಸ್ನ ಮ್ಯಾಚ್ ಮಾಡ್ತಾನ, ಎಲ್ಲದಕ್ಕೂ ಎಸ್ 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 ಅಂತ ಹಾಕಿದ್ದಾರೆ. ಅಂದರೆ ಸ್ಟೋರೀಸ್ ಇವಾಗಲೂ ಓದ್ತಾನೆ ಬುಜ್ಜಿ, ಎಲ್ಲನೂ ಹೇಳ್ತಾನೆ ಅವ್ರ ಮ್ಯಾಮ್ ಹೇಳ್ಕೊಟ್ಟಿರೋದೆಲ್ಲ. ಆ್ಯಂಡ್ ಅವನದು ಆ್ಯಕ್ಟಿವಿಟೀಸ್, ಸ್ಕೂಲಲ್ಲೆಲ್ಲ ಏನೆಲ್ಲ ಆ್ಯಕ್ಟಿವಿಟೀಸ್ ಇತ್ತು ಎಲ್ಲನೂ ವಿತ್ ಫೋಟೋ ಪ್ರಿಂಟ್ ಜೊತೆನೇ ಕೊಟ್ಟಿದ್ದಾರೆ. ಇದು ಒಂಥರ ಏನೋ ತುಂಬ ಖುಷಿ ಆಗುತ್ತೆ ವಿಷಯ ಅಲ್ವಾ, ಈ ಥರ ಎಲ್ಲ ಮಾಡ್ತಾನ ಮಕ್ಕಳು, ಮಾಡ್ತಾ ಇದ್ರ ಸ್ಕೂಲಲ್ಲಿ ಅನ್ನೋದೆಲ್ಲ. ಸೊ ಚೆನ್ನಾಗಿದೆ. ಅವ್ರು ಪ್ಲೇ ಗ್ರೌಂಡಲ್ಲಿ ಆಟ ಆಡೋದು ಎಲ್ಲನೂ ಪ್ರಿಂಟೌಟ್ ತೆಗ್ದೇನೆ ಕೊಟ್ಟಿದ್ದಾರೆ. ನೈಸ್ ಅಂತ ಹೇಳ್ಬೋದು. ಸೊ ಅವನ report card. So finally report card ಎಲ್ಲ ಬಂತು, ಖುಷಿ ಆಯಿತು. ಇವಾಗ ದೊಡ್ಡಮ್ಮನ ಮನೆಗೆ ಹೋಗ್ಬೇಕು ನೋಡಿ. ಶೂಟ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ, 2 ಶೂಟ್ ಮುಗೀತು. ಈಗ ದೊಡ್ಡಮ್ಮನ ಮನೆಗೆ ಹೋಗೋದಕ್ಕೆ ಮತ್ತೆ ಸ್ಯಾರಿ ಚೇಂಜ್ ಮಾಡಿ ಡ್ರೆಸ್ ಹಾಕೊಂಡು, ನಾನು ಮಾರ್ನಿಂಗ್ ಹಾಕೊಂಡಿದ್ದೆ ಡ್ರೆಸ್ಸು, ಅದನ್ನ ಬುಜ್ಜಿ ರಿಸಲ್ಟ್ ನೋಡೋಕೆ ಹೋಗಿದ್ದೆ ಅಲ್ವಾ, ಇದರಲ್ಲೇ ಶೂಟ್ ಮುಗಿಸೋಣ ಅಂತ ರೆಡಿ ಮಾಡ್ಕೊಂಡೆ. ಅಷ್ಟರಲ್ಲಿ ಜ್ಯುವೆಲ್ರಿ ಶೂಟ್ ಕೂಡ ಇಮಿಡಿಯೇಟ್ಲಿ ಬಂದಿದ್ದು ನನಗೆ, ಸ್ಯಾರಿ ವೇರ್ ಮಾಡ್ಕೊಂಡು ಬರ್ಬೇಕು ಮ್ಯಾಮ್ ನೀವು ಅಂತ. ಸೊ ಎದ್ನೋ ಬೆದ್ನೋ ನನಗೆ ಸ್ಯಾರಿ ಎಲ್ಲ ವೇರ್ ಮಾಡಿಸಿ ಮಮ್ಮಿ ಹತ್ರ ಹೋದೆ. ಇವಾಗ ಸುಸ್ತಾಗಿದೆ, ಮತ್ತೆ ಗೆಟಪ್ ಚೇಂಜ್ ಮಾಡಿ ರೆಡಿ ಆಗಿದ್ದೀನಿ. ಈಗ ಹೋಗ್ಬೇಕು ಬೈಕಲ್ಲಿ, ಬುಜ್ಜಿನ ರೆಡಿ ಮಾಡ್ಬೇಕು. ಅವ್ನು ಸ್ವಲ್ಪ ಊಟ ತಿನ್ಕೋತಾ ಇದ್ದಾನೆ, ತಿನ್ಲಿ, ಅದಾದ್ಮೇಲೆ ಹೋಗೋಣ. ಹೇಗಿದೆ ನನ್ನ ಔಟ್ಫಿಟ್? ನನ್ನ ಔಟ್ಫಿಟ್ನ ತೋರಿಸ್ತೀನಿ ರೀ. And this is my outfit. ಹೇಗಿದೆ?
ಸಖತ್ತಾಗಿದೆ ಪುಟ,
ಇದನ್ನ ಆನ್ಲೈನಲ್ಲೇ ತರಿಸಿದ್ದು. ನೀವು ತುಂಬ ಜನ ನಾನು ಹಾಕೋ ಡ್ರೆಸ್ ಟಾಪ್ಸ್ ಎಲ್ಲ ಲಿಂಕ್ ಹೇಳ್ತಿರ್ತೀರಾ, ಬಟ್ ಆನ್ಲೈನಲ್ಲಿ ತಗೊಂಡಿದ್ರೆ ಮಾತ್ರ ಹೇಳೋದು. ಇದನ್ನ ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಸೊ ಕಂಫರ್ಟೇಬಲ್ ಆಗಿ ಸೂಪರ್ ಆಗಿ ಚೆನ್ನಾಗಿದೆ.
ಸೂಪರಾಗಿದೆ.
ಇದು ಟಾಪ್ ಆ್ಯಂಡ್ ಬಾಟಮ್ ಎರಡೂ ಸಪ್ರೇಟೇನೆ ಇರೋದು, ಅದು ಟೈ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಆ್ಯಂಡ್ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಕಲರ್ ವೈಸ್ ಕ್ವಾಲಿಟಿ ವೈಸ್ ಮಸ್ತು. ನೀವು ನಿಮ್ಮ ಸೈಜ್ ತಗೋತಿದ್ದೀರಾ ಅಂತಂದರೆ ಸೈಜ್ಗಿಂತ ಒಂದು ಸೈಜ್ ಎಕ್ಸ್ಟ್ರಾ ತಗೊಳ್ಳಿ ಅಷ್ಟೇ. ಸ್ವಲ್ಪ ಇದು ಸ್ವಲ್ಪ ಫಿಟ್ಟಿಂಗ್ ಇರುತ್ತೆ ಜಾಸ್ತಿ, ಸೊ ಒಂದು ಸೈಜ್ ಎಕ್ಸ್ಟ್ರಾ ತಗೊಂಡ್ರೆ ಕಂಫರ್ಟೇಬಲ್ ಆಗಿ ಚೆನ್ನಾಗಿರುತ್ತೆ. ಭುಜ ಆಯ್ತಾ? ಮುಖ ತೊಳೆಯೋದು ನೀನು ಬರಲ್ವಾ?
ಒಂದಲ್ಲೇ ಇರಲಿ ಬಿಡಮ್ಮ.
ನಿದ್ದೆ ಬರ್ತಾ ಇದೆಯಾ? ಗಾಡೀಲಿ ನಿದ್ದೆ ಮಾಡ್ಕೊಂಡು ಬರುವ, ಬೇಗ. ಸೊ ಇವಾಗ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ಹಬ್ಬ ಇತ್ತು ಅಲ್ವಾ, ಸೊ ಸಿಕ್ಕಾಪಟ್ಟೆ ಕೆಲಸಗಳ ನಡುವೆ ಹಬ್ಬ ಕೂಡ ಅಟೆಂಡ್ ಮಾಡ್ತಾ ಇದ್ವಿ. ನಾನು ನಾನ್ ವೆಜ್ ತಿನ್ನಲ್ಲ ಇವತ್ತು, ಗುರುವಾರ, ಹಾಗಾಗಿ ವೆಜ್ಜೇನೆ. ನನಗೆ ಗೀ ರೈಸ್ ಮಾಡಿದ್ರಲ್ಲ ಅದನ್ನೇ ತಿಂತಾ ಇರೋದು. ಎಲ್ಲರೂ ನಾನ್ ವೆಜ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ನನ್ನ ಒಂದು ನಂಬಿಕೆ, ನಾನು ತಿನ್ನಬಾರ್ದು ಅಂತ ಡಿಸೈಡ್ ಮಾಡಿದ್ರೆ ಅವತ್ತು ತಿನ್ನಲ್ಲ, ಏನೇ ಆದರೂ ತಿನ್ನೋದಿಲ್ಲ ನಾನು. ಸೊ ಅದರಿಂದ ಒಳ್ಳೇದಾಗಿದೆ ನನಗೆ ಅಂತ ಅಂದಮೇಲೆ ತಿಂದು ಏನಾಗಬೇಕು ನಾನ್ ವೆಜ್ನ? First non veg non veg ಅಂತಿದ್ದೆ, ಬಟ್ ಇವಾಗ ಅಷ್ಟು ನಾನು ಲೈಕ್ ಮಾಡೋದಿಲ್ಲ, ನಾನು ಇಷ್ಟನೂ ಪಡ್ತಾ ಇಲ್ಲ ಇತ್ತೀಚೆಗೆ. Because diet ಅಂದ್ಕೊಂಡು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗಿದೆ.
ಸೊ ಸ್ವಲ್ಪ ಟೈಮ್ಸ್ ಕೂಡ ಸ್ಪೆಂಡ್ ಮಾಡಿದ್ವಿ ಅಲ್ಲೇನೆ. ಮತ್ತು ನಾನು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದ ರೀಸನ್ನಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ಕಸಿನ್ಸ್ ಎಲ್ಲ ಇಲ್ಲೇನೆ ಕೂತ್ಕೊಂಡು ನಂದು ಜ್ಯುವೆಲ್ರಿ ವಿಡಿಯೋ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾಯಿದ್ರು, ನೋಡ್ಕೊಂಡು ಮಾತಾಡ್ತಾಯಿದ್ರು. ಓಕೆ ಅಂತ ಅಂದ್ಬಿಟ್ಟು ನಾನು ಕೂಡ ನನ್ನ ಕಸಿನ್ಸ್ ಮಕ್ಕಳ ಜೊತೆ ಎಲ್ಲ ಆಟ ಆಡ್ತಾ ಇದ್ದೆ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಒಂದು ವಿಷಯ ಹೇಳೋದಿದೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ, ವೆಯ್ಟ್ ಮಾಡ್ತಾ ಇರಿ. ಆ್ಯಂಡ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Thank you, bye bye, take care.